ಫ್ರೆಂಡ್ಸ್, ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮಗಿವತ್ತು ಹೊಸ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ ಅವರೆಕಾಳು ಪುರಿ Cutlet ಅಂತ ಹೇಳಿ. ಅಂದರೆ ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಳು ಮೇಳ ಎಲ್ಲ ನಡೀತಾ ಇದೆ. ಅಲ್ಲಿ ಹೋಗಿ ಎಷ್ಟೆಷ್ಟು ಹೊತ್ತು ಕಾದ್ರೂ ಏನೂ ಸಿಗ್ತಾ ಇಲ್ಲ ಅಂತ ಹೇಳೋರು ಇದ್ದಾರೆ. ನೋಡಿ, ಅದಕ್ಕಿನ್ನೇನು ಬೇಡ, ಪುರಿ ಒಂದು ದೊಡ್ಡ ಬೌಲ್ ತೊಗೊಳ್ಳಿ. ನೀವು ಇನ್ನೂ ಮನೇಲಿ ಜಾಸ್ತಿ ಜನ ಇದ್ದರೆ ಇನ್ನೂ ಜಾಸ್ತಿ ತೊಗೋಬೋದು. ತೆಳ್ಳನೆ ಪೇಪರ್ ಅವಲಕ್ಕಿ ಅಂತಾರಲ್ಲ, ಅದೊಂದು ಬೌಲು ಸಣ್ಣದು ತೊಗೊಂಡಿದ್ದೀನಿ, ಇದು ಸ್ವಲ್ಪ ದೊಡ್ಡದಿದೆ. ಒಂದು 2 ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು, ಸಣ್ಣ ಹೆಚ್ಕೊಂಡಿರೋ ಈರುಳ್ಳಿ, ಒಂಚೂರು 1 ಸ್ಪೂನ್ನಷ್ಟು ಕಾಯಿ ತುರಿ, ಒಂಚೂರು ಕ್ಯಾರೆಟ್ ತುರಿ, ಸಣ್ಣ ಹೆಚ್ಕೊಂಡಿರೋ ಹಸಿಮೆಣಸಿನ್ಕಾಯಿ. ನೋಡಿ, ಅವರೆಕಾಳು Cutlet ಅಂತ ಹೇಳಿದ್ದೀನಲ್ವ ನಿಮಗೆ, ಅದಕ್ಕೆ ನಾನು ಅವರೆಕಾಳನ್ನ ಆಲ್ರೆಡಿ ಒಂದು ಸತಿ ಒಂಚೂರು ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಮತ್ತು ಇದು ಕೊತ್ತಂಬರಿ ಸೊಪ್ಪು. ಇಷ್ಟಿದ್ರೆ ನೀವು ಪುರಿ ಅವರೆಕಾಳು ಕಟ್ಲೆಟ್ನ ಆರಾಮ್ಸೆ ರೆಡಿ ಮಾಡ್ಕೋಬೋದು. ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನೋಡಿ, ಇದಿದೆಯಲ್ಲ, ಫಸ್ಟ್ ನಾನೊಂದು ಬೌಲ್ಗೆ ಈ ಪುರಿ ಹಾಕ್ಕೊಳ್ತಾ ಇದ್ದೀನಿ. ಪುರಿ ಹಾಕ್ಕೊಂಡು ಜೊತೆಯಲ್ಲೇ ಈ ಅವಲಕ್ಕಿನೂ ಹಾಕ್ಕೊಂಡ್ಬಿಡ್ತೀನಿ. ಇದನ್ನು ಚೆನ್ನಾಗಿ ನೀರು ಹಾಕಿ ತೊಳಿತೀನಿ. ನೋಡಿ, ಈ ಥರ ನೀರಲ್ಲಿ ಇದನ್ನು ತೊಳ್ಕೊಂಡ್ಬಿಟ್ಟು ಆ ನೀರೆಲ್ಲ ಚೆಲ್ಬಿಡಿ ಅದನ್ನು. ಆ ನೀರೇನು ಬೇಡ ನಮಗೆ. ಅದಕ್ಕೆ ನೋಡಿ, ಈ ಥರ ಆಗಿದೆ ಅಲ್ವಾ, ಇದನ್ನು ನೀರೆಲ್ಲ ನಾನು ಒಂದು ಸಿಂಕಲ್ಲಿ ಕ್ಲೀನಾಗಿ ಚೆಲ್ಬಿಡ್ತೀನಿ ಅದನ್ನು. ನೋಡಿ, ಇದು ಇವಾಗ ನೆನಿಬೇಕಲ್ವಾ, ಅದಕ್ಕೆ ನೀವು ಒಂದು 5 ನಿಮಿಷ ಸಾಕು, ಜಾಸ್ತಿ ಏನು ಬೇಡ. ಇದು ಯಾರನ್ನ ಗೆಸ್ಟ್ ಬಂದಾಗ ನೀವು ದಿಢೀರಂತಲೇ ನೀವು ಪ್ರಿಪೇರ್ ಮಾಡ್ಬೋದು. ನೋಡಿ, ಇದನ್ನು ಹೀಗೆ ಒಂದು 5 ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಇದಕ್ಕೆ ನಾನು ಒಂದು ಚಿಟಿಕೆ ಅರಶಿನ, ನೆನೆಯೋ ಹೊತ್ತಿಗೆ ನೀವು ಇದನ್ನೆಲ್ಲ ಮಾಡ್ಕೋಬೋದು. ಉಪ್ಪು ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇದನ್ನು ಎಲ್ಲ ಮಿಕ್ಸ್ ಮಾಡಿ ಕಲಿಸ್ಕೊಂಡ್ಬಿಡ್ತೀನಿ. ಇದು ನಿಮಗೆ ಕಲಸೋವಾಗಲೇ ಗೊತ್ತಾಗುತ್ತೆ, ಚೆನ್ನಾಗಿ ಮೆತ್ತಗಾಗ್ಬಿಡತ್ತೆ ಇದು. ನೋಡಿ, ಇವಾಗ ಇದು ಮೆತ್ತಗಾಗಿರೋದು ಗೊತ್ತಾಗುತ್ತೆ ನೋಡಿ ನಿಮಗೆ ಈ ಥರ. ಇದು ಆದಾಗ ನಾನು ಇದಕ್ಕೆ ಈ ಅಕ್ಕಿ ಹಿಟ್ಟು ಇಟ್ಕೊಂಡಿದ್ನಲ್ಲ, ಸುಮ್ಮನೆ ಒಂದು 2 ಸ್ಪೂನ್ನಷ್ಟು. ನೀವು ಅಕ್ಕಿ ಹಿಟ್ಟೆ ಅಂತೇನಿಲ್ಲ, ಗೋಧಿ ಹಿಟ್ಟು ಬೇಕಾದ್ರೂ ನೀವು ಜೋಳದ ಹಿಟ್ಟು ಏನು ಬೇಕಾದರೂ ಹಾಕ್ಕೊಳ್ಳಿ ಇದಕ್ಕೆ. ಇದು ನೋಡಿ, ಈರುಳ್ಳಿನೂ ಅಷ್ಟೇ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಹಿಡಿಯುತ್ತೆ ಅಂತ ನೋಡಿದರೆ ಗೊತ್ತಾಗುತ್ತೆ, ಅಷ್ಟನ್ನು ಹಾಕ್ಕೊಂಡ್ಬಿಡಿ ಇದಕ್ಕೆ. ಇನ್ನೆಲ್ಲ ಅಷ್ಟೇ, ಕಾಯಿ ತುರಿ ಮತ್ತು ಕ್ಯಾರೆಟ್ ತುರಿದಿರೋದು, ಹಸಿಮೆಣಸಿನ್ಕಾಯಿ ನೋಡ್ಕೊಳ್ಳಿ. ನೀವು ಖಾರ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲಾಂದರೆ ಕಡಿಮೆನೇ ಹಾಕ್ಕೋಬೋದು. ಅವರೆಕಾಳು ಮಾತ್ರ ನಾನು ಅಷ್ಟು ಒಂದು ಬೌಲ್ ಇತ್ತಲ್ಲ ಅಷ್ಟೂ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇದೆಲ್ಲ ಕಲಸಿದ ಮೇಲೆ ನೀವು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ.
ಉಪ್ಪು ಎಲ್ಲ ಹಾಕ್ಕೊಂಡಿರೋದ್ರಿಂದ ಅದೇ ಮಿಕ್ಸ್ ಆಗುತ್ತೆ. ಒಂದು 5 ನಿಮಿಷ ಹಾಗೆ ಮುಚ್ಚಿಟ್ಬಿಡಿ ಇದನ್ನು. ಅವಾಗ ನಿಮಗೆ ಚೆನ್ನಾಗಿ ಅದು Cutlet ನಿಮಗೆ ಮಾಡೋಕ್ಕೆ ಬರುತ್ತೆ ಆರಾಮಾಗಿ. ಹಿಟ್ಟು ಈ ಥರ ಕಲಿಸ್ಕೊಂಡಿದ್ದೀನಲ್ವ, ಹಿಟ್ಟು ಅಂದರೆ ಇದು ಪುರಿ ಮತ್ತು ಅವಲಕ್ಕಿ ಎಲ್ಲ ಹಾಕಿದ್ದೀನಿ. ಇದನ್ನು ನೋಡಿ ಈ ಥರ ನೀವು ಕ್ಲೀನಾಗಿ ಉಂಡೆ ಮಾಡ್ಕೊಳ್ಳಿ. ಇದನ್ನು ನಿಮಗೆ ದೊಡ್ಡದು ಬೇಕಾ ಸಣ್ಣದು ಬೇಕಾ ಆ ಥರ ನೋಡ್ಕೊಂಡ್ಬಿಟ್ಟು ನೀವು ಉಂಡೆಗಳ ಥರ ಮಾಡ್ಕೊಂಡ್ಬಿಡಿ. ಇದನ್ನು ಹೆಂಚು ಕಾಯಕ್ಕಿಟ್ಟಿದ್ದೀನಿ ನೋಡಿ. ಇದನ್ನು ಹೀಗೆ ಒಂದು ಸ್ವಲ್ಪ ನೀರು ಕೈ ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಕಲಸ್ಬಿಟ್ಟಿದ್ದೀನಿ ಅದಕ್ಕೆ. ನೀವು ಇದನ್ನು ಆಂಬೊಡೆ ಥರ ಕರಿಲೂಬಹುದು, ಅದು ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಬೇಡ ಅಂತ ಅಂದ್ಕೊಂಡ್ರೆ ನೀವು ಈ ಥರ Cutlet ಥರ ಹೆಂಚಿನ ಮೇಲೆ ಹಾಕಿಬಿಟ್ಟು ಈ ಥರ ನೀವು ಮಾಡಿಬಿಡ್ಬೋದು. ಅವರೆಕಾಳು ಸೀಸನ್ನಲ್ಲಿ ಇದನ್ನು ನೀವು ಮಾಡಿದರೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಯಾರಿಗೂ ಗೊತ್ತಾಗೋದೇ ಇಲ್ಲ ಮಾಡಿದ ಮೇಲೆ ಇದು ಪುರಿಲಿ ಮಾಡಿದ್ದೀರಾ ಮಂಡಕ್ಕಿ ಪುರಿಲಿ ಅನ್ನೋದೆಲ್ಲ ಗೊತ್ತಾಗೋದೇ ಇಲ್ಲ. ಇದಕ್ಕೊಂಚೂರು ಎರಡು ಸೈಡು ನೀವು ನೀಟಾಗಿ ಒಂಚೂರು ಚೂರು ಎಣ್ಣೆ ಹಾಕಿಬಿಟ್ಟು ನೀವು ಸುಟ್ಟರೆ ತುಂಬ ಚೆನ್ನಾಗಿರುತ್ತೆ. ಬ್ರೌನ್ ಆಗೋ ಹಾಗೆ ನೀವು ಮಾಡಿಬಿಡಿ ಅದನ್ನು. ಪುರಿ ಅವರೆಕಾಳು Cutlet ರೆಡಿಯಾಗಿದೆ. ಇದು ಪುರಿ ಎಲ್ಲ ಹಾಕಿರೋದ್ರಿಂದ ತುಂಬ ಗರಿಗರಿಯಾಗಿರುತ್ತೆ ತಿನ್ನೋಕ್ಕಂತೂ. ಮತ್ತು ಹೆಲ್ತ್ ಕಾನ್ಷಿಯಸ್ ಇರೋರ್ಗಂತೂ ನಾನು ಎಣ್ಣೆನೂ ಇದೇನು ಜಾಸ್ತಿ ಇಡ್ಸಲ್ಲ. ಎರಡೂ ಕಡೆ ಸುಮ್ಮನೆ ಒಂದು ಚೂರು ಚೂರು ಎಣ್ಣೆನ ನಾನು ಹಾಕಿದ್ದೀನಿ ಅಷ್ಟೇ. ನಿಮಗಿದು Cutlet ಥರ ಬೇಡ ಅಂದರೆ ನೀವು ರೊಟ್ಟಿ ಥರ ತಟ್ಕೊಂಡು ಮಾಡ್ಕೋಬೋದು. ಇಲ್ಲಾಂದರೆ ಇನ್ನೊಂದು ಚೂರು ನೀರಾಗಿಬಿಟ್ಟು ಮಾಡಿಬಿಟ್ಟು ಅದನ್ನು ಇಡ್ಲಿ ಥರ ಮಾಡ್ಕೋಬೋದು. ಇಲ್ಲ ಇನ್ನೂ ಸ್ವಲ್ಪ ನೀರಾಕ್ಬಿಟ್ಟು ನೀವು ದೋಸೆ ಥರ ಮಾಡ್ಕೋಬೋದು. ಏಳಲ್ಲ ಅನ್ನೋ ಥರ ಏನೂ ಇಲ್ಲ. ಆದರೆ ಒಂದು ಸತಿ ನೀವು ಇದನ್ನು ಮಾಡಿಕೊಟ್ರೆ ಖಂಡಿತ ಎಲ್ಲರೂ ಮನೆಯವರು ಮತ್ತೆ ಮತ್ತೆ ಅದೇನೋ ಮಾಡಿದ್ರಲ್ಲ ಅದನ್ನು ಮಾಡಿ ಅಂತ ಕೇಳ್ತಾರೆ ನೋಡಿ. ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ನೋಡಿದ್ರಲ್ಲ ನೀವು, ಇದು ಹೇಳೋದು ಅಷ್ಟೇ, ಏನೂ ಪ್ರಾಬ್ಲಮ್ ಇಲ್ಲ. ಈ ಥರ ತಟ್ಟೆಯಲ್ಲಿ ಆರಾಮಾಗಿ ನೀವು ಹಾಕಿ ಗೆಸ್ಟ್ ಬಂದಾಗ ಹೀಗೆ ಜೋಡಿಸಿಡ್ಬೋದು. ಮನೆಯವ್ರಿಗೂ ಅಷ್ಟೇ. ನೀವು ನೋಡಿ ಎಷ್ಟು ಆರಾಮಾಗಿ ನಾನು ತೆಗಿತಾ ಇದ್ದೀನಿ ನೋಡಿದ್ರಾ. ಇನ್ನೂ ತನಕ ನನ್ನ ಚಾನಲ್ಗೆ Purna Padma Art and Dishes ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ, ಶೇರ್ ಮಾಡೋದು ಕೂಡ ಮರಿಬೇಡಿ. ಧನ್ಯವಾದಗಳು.